ಹಲೋ ಹಾಯ್ ನಮಸ್ಕಾರ ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ವಿಶೇಷವಾಗಿ ನಾನು ಇರ್ತಕ್ಕಂಥದ್ದು ಒಂದ್ ರೀತಿ ಮಾನ್ಯ ಅಬ್ಕಾರಿ ಇಲಾಖೆ ಸಚಿವರು ಆರ್ ಬಿ ತುಂಬಾಪುರಿ ಅವರು ಮತ್ತೆ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡಲೇಬೇಕಾದ ಸ್ಟೋರಿ ಯಾಕಪ್ಪ ಅಂತಂದ್ರೆ ಅಬ್ಕಾರಿ ಇಲಾಖೆ ಅಂತಕ್ಕಂಥದ್ದು ತುಂಬಾ ಪ್ರಮುಖ ಇಲಾಖೆ ರಾಜ್ಯ ಸರ್ಕಾರದಲ್ಲಿ ಬಹುಶಃ ಬಾಡು ಪ್ರದೇಶಗಳಲ್ಲಿ ಅಂತರಾಜ್ಯ ಏನು ಪಕ್ಕದ ರಾಜ್ಯಗಳಿಗೆ ಸಂಪರ್ಕ ಮಾಡುವಾಗ ಪ್ರಮುಖವಾಗಿರ್ತಕ್ಕಂಥ ಒಂದ್ ರೀತಿ ಚೆಕ್ ಪೋಸ್ಟ್ ಅಬ್ಕಾರಿ ಚೆಕ್ ಪೋಸ್ಟ್ ಒಂದ್ ರೀತಿ ಕಣಕುಂಬಿ ಇಂದ ಮುಂದೆ ರೀತಿ ಸುರ್ಲಾ ಚೆಕ್ ಪೋಸ್ಟ್ ಅಬ್ಕಾರಿ ಇಲ್ಲಿ ಬಹುಶಃ ಅಬ್ಕಾರಿ ಇಲಾಖೆಯವರು ಏನ್ ಅಬ್ಕಾರಿ ಇಲಾಖೆ ಸಚಿವರು ನೋಡ್ಬಿಟ್ರೆ ಆ ಬಹುಶಃ ಅವರು ಸಹ ಇದಾಗ್ತಾರೇನೋ ಯಾಕಪ್ಪ ಯಾಕಪ್ಪಾ ಅಂತಂದ್ರೆ ದಿನನಿತ್ಯ ಕಷ್ಟ ಪಟ್ಬಿಟ್ಟು ಸಾಕಷ್ಟು ನೆರವಿನಿಂದ ಬರ್ತಕ್ಕಂತ ಒಂದ್ ರೀತಿ ಅಬ್ಕಾರಿ ಇಲಾಖೆಗಳಿಂದ ಅಹ್ ಬರ್ತಕ್ಕಂಥ ಒಂದ್ ರೀತಿ ಅಕ್ರಮ ಸಲಹೆಗಳನ್ನ ತಡೆಗಟ್ಟತಕ್ಕಂಥದ್ದು ನೋಡಿ ಈ ರೀತಿ ಚೆಕ್ ಮಾಡ್ತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಮಾಡ್ತಾ ಇರ್ತಾರೆ ಆದ್ರೆ ದುರ್ದೈವ ಅಂದ್ರೆ ಹಲವಾರು ಕೇಸ್ಗಳಾಗಿದ್ದಾವೆ ಸಾಕಷ್ಟು ಒಂದ್ ರೀತಿ ನೆರ ಬರ್ತಕ್ಕಂಥ ಅಬ್ಕಾರಿಗಳನ್ನ ಸಾಕಷ್ಟು ಮಧ್ಯ ವಸ್ತುಗಳನ್ನ ಆ ಹಗಲು ರಾತ್ರಿ ಮತ್ತೆ ಸಾಕಷ್ಟು ಚಳಿ ಗಾಳಿ ಮಳೆ ಅನ್ನೋದೇ ಕೆಲಸ ಮಾಡ್ತಾರೆ ಇಲ್ಲೊಂದು ಚೆಕ್ ಪೋಸ್ಟ್ ಇದೆ ಇಲ್ಲಿ ಸುಮಾರು ಒಂದು ಸಿಬ್ಬಂದಿಗಳು ಎಲ್ಲ ಇದಾವೆ ವಿಶೇಷ ಮತ್ತೆ ವಿಪರ್ಯಾಸ ಏನಂದ್ರೆ ಇಂತಹ ಒಂದ್ ರೀತಿ ಅಬ್ಕಾರಿ ಚೆಕ್ ಪೋಸ್ಟ್ ಗೆ ಇಲ್ಲವರ್ಗು ಸಹ ಸೂಕ್ತ ಸೌಲಭ್ಯಗಳು ಇಲ್ಲ ಯಾವ್ಯಾವ ಸೌಲಭ್ಯ ಇಲ್ಲಪ್ಪ ಅಂತಂದ್ರೆ ಸೂಕ್ತ ಕಟ್ಟಡ ಇಲ್ಲ ಇದು ಒಂದು ತಗುಡ್ ಶೆಡ್ ಕೊಟ್ಟಿದ್ದಾರೆ ಅವ್ರಿಗೆ ಈ ತಗುಡ್ ಶೆಡ್ ಅಲ್ಲಿ ಪಾಪ ಅವರು ಕೆಲಸ ಮಾಡ್ತಾರೆ ಮತ್ತೆ ಎರಡನೇ ಪಾಯಿಂಟ್ ಏನಾರು ಅಬಕಾರಿ ಇಲಾಖೆಗಳಿಂದ ಕೇಸ್ಗಳಾದ್ರೆ ಮತ್ತೊಂದು ಏನಾದ್ರು ಅನಾಹುತಗಳಾದ್ರೆ ಇಲ್ಲಿ ಸೂಕ್ತ ವೆಹಿಕಲ್ ಕೊಟ್ಟಿಲ್ಲ ಆಯ್ತಾ ಒಂದ್ ಸರ್ಕಾರಿ ವಾಹನ ಕೊಟ್ಟಿಲ್ಲ ಬೇರೆ ಯಾವ್ದೊಂದು ಬೈಕಲ್ ಅಥವಾ ಬೇರೆ ವಾಹನಗಳನ್ನ ಅವಲಂಬಿಸಬೇಕು ಎಮರ್ಜೆನ್ಸಿ ಆದ್ರೆ ಯಾಕಪ್ಪ ರೋಡ್ ಅಲ್ಲಿ ಓಡಾಡ್ತಾ ಇದಾರೆ ಸಿಬ್ಬಂದಿಗಳಿಗೆ ಏನಾದ್ರೂ ಸಹ ಸಾಕಷ್ಟು ಸಮಸ್ಯೆಗಳು ಮತ್ತೆ ಶೌಚಾಲಯ ವ್ಯವಸ್ಥೆ ಇಲ್ಲ ಸುಮಾರು ಸಿಬ್ಬಂದಿಗಳಿಗೆ ವಸತಿ ಗೃಹ ಇಲ್ಲ ಮತ್ತೆ ಇದು ಕಾಡು ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಸುರಕ್ಷತೆ ಸಮಸ್ಯೆಗಳಿದವೆ ಮತ್ತೆ ಎಷ್ಟು ನಿಯೋಜಿತ ಆಗಿರ್ತಕ್ಕಂತ ಒಂದ್ ರೀತಿ ಹುದ್ದೆಗಳು ಸಿಬ್ಬಂದಿಗಳ ಹುದ್ದೆಗೆ ಮತ್ತೆ ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಯಾಕಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ಬೇಕು ಆದ್ರೆ ಅದ್ರ ತಕ್ಕನಾಗೆ ಸಿಬ್ಬಂದಿಗಳು ಕೊಡ್ತಾ ಇದೆ ಹಾಗಾಗಿ ಮಾನ್ಯ ಅಬ್ಬಾರಿ ಇಲಾಖೆ ಸಚಿವರು ಆಗಿರ್ತಕ್ಕಂಥ ಆರ್ ಬಿ ತಿಮ್ಮಪ್ಪ ಸಾಹೇಬ್ರೆ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಕಣ್ಕುಂಬಿ ಚೆಕ್ ಪೋಸ್ಟ್ ನ ಒಂದ್ ರೀತಿ ದುಸ್ಥಿತಿಯನ್ನು ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ಕರ್ನಾಟಕ ರಾಜ್ಯ ಸರ್ಕಾರ ಆದಾಯದ ಬೊಕ್ಕಸಕ್ಕೆ ಪ್ರಮುಖ ಆದಾಯ ಭರಿತ ಇಲಾಖೆ ಅಬಕಾರಿ ಇಲಾಖೆ ಬಹುಶಃ ಮತ್ತು ಭಾಗಶಃ ಅಬಕಾರಿ ಇಲಾಖೆ ಸಚಿವರು ಈ ಸ್ಟೋರಿ ನೋಡಿದ್ರೆ ಅಯ್ಯೋ ಪಾಪ ಎನ್ನುತ್ತಾರೇನೋ ಅನಿಸುತ್ತೆ ಅಷ್ಟಕ್ಕೂ ಬೆಳಗಾವಿ ಜಿಲ್ಲೆಯ ಅಬಕಾರಿ ಇಲಾಖೆಯ ಮೋಸ್ಟ್ ಪಾಪ್ಯುಲರ್ ಪ್ಲೇಸ್ ಅಂದರೆ ಗೋವಾ ರಾಜ್ಯದ ಗಡಿಗೆ ಹೊಂದಿಕೊಂಡಿರುವ ಕಣಕುಂಬಿ ಹತ್ತಿರವಿರುವ ಕರ್ನಾಟಕ ರಾಜ್ಯದ ಅಬಕಾರಿ ಇಲಾಖೆ ವ್ಯಾಪ್ತಿಗೆ ಬರುವ ಸುರ್ಲಾ ಅಬಕಾರಿ ಚೆಕ್ಪೋಸ್ಟ್ನಲ್ಲಿ ಹಲವಾರು ಸಮಸ್ಥೆಗಳ ನಡುವೆಯೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ದಿನನಿತ್ಯ ಕೆಲಸ ಮಾಡುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕಥೆ ವ್ಯಥೆ ಮೊದಲೇ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವ ನೆರೆಯ ಗೋವಾ ರಾಜ್ಯಕ್ಕೆ ಹೊಂದಿಕೊಂಡಿರುವ ಈ ಅಬಕಾರಿ ಚೆಕ್ಪೋಸ್ಟ್ನ ಕಚೇರಿಯು ತಗಡಿನ ಶೆಡ್ನಲ್ಲಿ ಕಾರ್ಯನಿರ್ವಹಣೆ ಇದ್ದು ಸಮರ್ಪಕ ವಿದ್ಯುತ್ ಸಮಸ್ಯೆ ಹಾಗೂ ಸರ್ಕಾರಿ ವಾಹನ ಇಲ್ಲದೆ ಇರುವುದು ಶೌಚಾಲಯ ಹಾಗೂ ಸಿಬ್ಬಂದಿಗಳಿಗೆ ವಸತಿ ವ್ಯವಸ್ಥೆ ಇಲ್ಲದೆ ಇರುವುದು ಕಾಡು ಪ್ರಾಣಿಗಳ ಹಾವಳಿಗಳ ಮಧ್ಯೆಯೂ ದಿನನಿತ್ಯ ಜೀವದ ಹಂಗನ್ನು ತೊರೆದು ಕೆಲಸ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ ಇಷ್ಟೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ತನ್ನ ಕಷ್ಟವನ್ನ ಯಾರಿಗೂ ಹೇಳಲಾಗಿದೆ ಕೇಳಲಾಗಿದೆ ತುಂಬಾ ತೊಂದರೆಯಲ್ಲಿ ಇದ್ದಾರೆ ಇಲ್ಲಿನ ಅಬಕಾರಿ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳು ಆದ್ದರಿಂದ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ ಭೇಟಿ ಕೊಟ್ಟು ಇಲ್ಲಿನ ದುಸ್ಥಿತಿಯ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆ ಸಚಿವರು ಆದ ಶ್ರೀ ವಿ ತಿಮ್ಮಾಪುರ್ ಅವರಿಗೆ ಕರೆ ಮಾಡಿ ಈ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಯಾವ ರೀತಿ ಕೆಲಸ ಮಾಡ್ತಾರೆ ಆಯ್ತಾ ಒಂದು ಸೂಕ್ತ ಒಂದ್ ರೀತಿ ಕಟ್ಟಡ ಇಲ್ಲ ಸಿಬ್ಬಂದಿ ಗೃಹ ಇಲ್ಲ ಶೌಚಾಲಯ ವ್ಯವಸ್ಥೆ ಇಲ್ಲ ಆಯ್ತಾ ಈ ರೀತಿ ಇದ್ ಮಾಡ್ದಾಗ ನೀವು ಬರೇ ಟಾರ್ಗೆಟ್ ಕೊಡ್ತೀರಾ ಬರೀ ಅವ್ರ ಹತ್ರ ಕೆಲಸ ತಗೋತೀರಾ ಮನೆ ಅಧಿಕಾರಿಗಳೇ ಅಬ್ಕಾರಿ ಇಲಾಖೆ ಆಯ್ಕೆ ನೋಡಿ ಪಾಪ ಪ್ರಸ್ತುತ ಪರಿಸ್ಥಿತಿನ ಹಾಗಾಗಿ ದಯವಿಟ್ಟು ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ಮೊದ್ಲಿವ್ರಿಗೆ ಒಂದು ಸೂಕ್ತ ಸೌಲಭ್ಯಗಳು ಕೊಡಿ ಅಗತ್ಯ ಸಿಬ್ಬಂದಿಗಳು ಕೊಡಿ ಮತ್ತೆ ಸೂಕ್ತ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಮೊದ್ಲಾಗಿ ಯು ಪಿ ಎಸ್ ಕೊಡಿ ಯು ಪಿ ಎಸ್ ಬ್ಯಾಟ್ರಿ ಬೇಕಾಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರಿ ಅವರು ಮತ್ತೆ ಅಬಕಾರಿ ಇಲಾಖೆ ಆಯುಕ್ತರು ಮತ್ತೆ ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನೋಡ್ಬೇಕಾದಂತ ಪರಿಸ್ಥಿತಿ ಸಾಕಷ್ಟು ಒಂದ್ ರೀತಿ ನಿಮ್ಮಲ್ಲಿ ಜಾಸ್ತಿ ಕೇಸ್ ಗಳು ಬರ್ತಕ್ಕಂಥದ್ದು ಅಪರಾಧ ಪ್ರಕರಣ ದಾಖಲಾಗ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಒಂದು ಚೆಕ್ ಪೋಸ್ಟ್ ಮುಖಾಂತರ ಆದ್ರೆ ನೀವು ಈ ಚೆಕ್ ಪೋಸ್ಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟಿಲ್ಲ ಸ್ವಾಮಿ ಮತ್ತೆ ಸೂಕ್ತ ವಾಹನ ಇಲ್ವಲ್ಲ ಸ್ವಾಮಿ ಮತ್ತೆ ಸೂಕ್ತ ಶೌಚಾಲಯ ಇಲ್ವಲ್ಲ ಸ್ವಾಮಿ ಹಾಗಾಗಿ ಬನ್ನಿ ಯಾವ ರೀತಿ ಅವ್ಯವಸ್ಥೆ ಅಂತ ತೋರಿಸ್ತೀನಿ ವಿಶೇಷವಾಗಿ ನೋಡಿ ಇಂತ ತಗುಡು ಶೆಡ್ ಅಲ್ಲಿ ಸಾಕಷ್ಟು ಕೆಲಸ ಮಾಡ್ತಾರೆ ಮೊದ್ಲೇ ಬಿಸಿಲುಗಾಲ ಬೇರೆ ಬನ್ನಿ ಯಾವ ರೀತಿ ಅನ್ನೋದ್ರ ಬಗ್ಗೆ ಇದು ಮಾಡೋಣ ನೋಡಿ ಸೂಕ್ತ ಲೈಟಿಂಗ್ ವ್ಯವಸ್ಥೆ ಇಲ್ಲ ಮತ್ತೆ ಸರ್ ತಮ್ಮ ಹೆಸರು ಬಾಳಗೌಡ ಪಾಟೀಲ್ ಅಬಕಾರಿ ಇಲಾಖೆ ನಿರೀಕ್ಷಕರ ಸರ್ ಹೇಳಿ ಸರ್ ಎಷ್ಟಿಂದ ಎಷ್ಟಿಂದ ತಾವು ಕೆಲಸ ಮಾಡ್ತಾ ಇಲ್ಲಿ ಒಂದು ಕ್ರಮೇಣ ಒಂದು ವರ್ಷ ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಹೇಳಿ ಸರ್ ಏನೇನು ಸಮಸ್ಯೆ ಇದಾವ ಇಲ್ಲಿ ಸಮಸ್ಯೆ ಇಲ್ಲ ಸರ್ ಮಳೆಗಾಲ ಜಾಸ್ತಿ ಸರ್ ಇಲ್ಲಿ ಈ ಸೈಡ್ ಮಳೆ ಅತಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಆಗುವಂತ ಸ್ಥಳ ಅಂದ್ರೆ ಕನ್ಕುಂಬಿನೇ ಹೀಗಾಗಿ ಇಲ್ಲಿ ನಾವ್ ಇರ್ಲ ಇರತಕ್ಕಂತ ಒಂದು ಶೆಡ್ ನೀರಿಂದ ಇದಾಗ್ತಾ ಇದೆ ರಿಪೇರಿಗೆ ಹೋಗೋಸ್ಕರ ಅದ್ ಮೇಲಾಧಿಕಾರಿ ತಿಳಿಸಿದೀನಿ ಸರ್ ಅವರು ಮುಂದಿನ ಕ್ರಮ ತಗೊಳ್ತಾರೆ ಸರ್ ಏನು ಸೂಕ್ತ ವಾಹನ ಇಲ್ಲ ಸೂಕ್ತ ವಾಹನ ವಾಹನ ಇಲ್ಲ ಸರ್ ಸರ್ಕಾರಿ ವಾಹನ ಇಲ್ಲ ಸರ್ ಈಗ ನಮ್ದೇ ಆದಂತ ಟೂ ವೀಲರ್ ಅಂತ ತಿಳಿಸ್ತೀವಿ ಸರ್ ಇದಕ್ಕೆ ಯಾವ್ದಾದ್ರು ಹಾ ಸರ್ ಹೌದಾ ಟೂ ವೀಲರ್ ಬೇಕಂದ್ರೆ ಯಾವ ರೀತಿ ಸಾಧ್ಯ ಏನು ಇವ್ರನ್ನ ಕಂಡು ಪ್ರಕರಣ ದಾಖಲಾದ ತಕ್ಷಣ ನಾವು ಮೇಲಾಧಿಕಾರಿಗೆ ತಿಳಿಸ್ತೀನಿ ಸರ್ ಅವರು ಬೆಳಗಾವಿ ಸಬ್ ಡಿವಿಜನ್ದಲ್ಲಿ ಡಿವೈಎಸ್ಪಿ ಅವರು ಯಾರಿಗೆ ಪ್ರಕರಣ ದಾಖಲ ಮಾಡಲಿಕ್ಕೆ ಹೇಳ್ತಾರ ಅವರು ಬಂದು ಪ್ರಕರಣ ಹಸ್ತಾಂತರಿಸ್ಕೊಂಡು ತಗೊಂಡು ಅಲ್ಲಿ ಪ್ರಕರಣ ದಾಖಲು ಮಾಡ್ತಾರೆ ಸರ್ ಇಲ್ಲಿ ಯಾವುದೇ ಇದು ನೆಟ್ ಪ್ರಾಬ್ಲಮ್ ಇದ್ದ ಕಾರಣ ಇಲ್ಲಿ ನಮ್ಮಲ್ಲಿ ಎಫ್ಐ ಆಗುವಂತ ಯಾವುದೇ ಸುಬಿಧಾ ಇಲ್ಲದ ಕಾರಣ ಇದನ್ನು ಖಾನಾಪುರ ವಲಯ ಅಥವಾ ಬೆಳಗಾವಿ ಸಬ್ ಡಿವಿಜನ್ ವ್ಯಾಪ್ತಿಗೆ ಹ್ಯಾಂಡ್ ಓವರ್ ಹಸ್ತಾಂತರಿಸ ಆಮೇಲೆ ಆಮೇಲೆ ಮೇಲೆ ನಮ್ಮ ಅವಕ್ಕಿಂತ ಮೇಲಾಧಿಕಾರಿಗಳ ಅಬ್ಕಾರಿ ಉಪಾಯುಕ್ತರು ಆದಷ್ಟು ಮೇರೆಗೆ ಯಾರಿಗೆ ಹ್ಯಾಂಡ್ ಓವರ್ ಹೇಳ್ತಾರ ಅವ್ರಿಗೆ ಪ್ರಕರಣಗಳನ್ನ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್ ಮತ್ತೆ ಇಲ್ಲಿ ರಾತ್ರಿ ಆಗಲು ಸಿಬ್ಬಂದಿಗಳ ಕೊರತೆ ಇದೆ ಸರ್ ಯಾಕಂದ್ರೆ ಒಂದು ಪಾಳಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಕ್ರಮೇಣ ಸಿಬ್ಬಂದಿಗಳು ಒಂದು ನೈಟ್ಗೆ ನಾಲ್ಕು ಜನ ಬೇಕು ಸರ್ ನಮ್ಮಲ್ಲಿ ಸರ್ಕಾರದಿಂದ ಮಂಜೂರಾದಂತಹ ಹುದ್ದೆ ಸಿಬ್ಬಂದಿಗಳದ್ದು ಕಾನ್ಸ್ಟೇಬಲ್ ಆರು ಹುದ್ದೆ ಸರ್ ಅದರಲ್ಲಿ ಪ್ರೆಸೆಂಟ್ ಒಬ್ಬ ಒಂದೇ ಹುದ್ದೆ ಇದೆ ಸರ್ ಕಾನ್ಸ್ಟೇಬಲ್ಗಳು ಹಾ ಸರ್ ಆಮೇಲೆ ನಿರೀಕ್ಷಕರು ಒಬ್ಬರು ನಾನು ಪ್ರೆಸೆಂಟ್ ಇರ್ತೀನಿ ಸರ್ ನಿರೀಕ್ಷಕ ಖಾಲಿ ಇದೆ ಸರ್ ಆದ ಕಾರಣ ಇವಾಗ ಬೇರೆ ಬೇರೆ ವಲಯ ವಲಯಗಳ ಕಡೆಯಿಂದ ಮೇಲಾಧಿಕಾರಿಗಳ ಆದೇಶದಂತೆ ಅವ್ರನ್ನ ಒಂದೊಬ್ರು ಡೆಪ್ರೇಷನ್ ಮಾಡಿಕೊಂಡು ಕೆಲಸ ಹಾಗೆ ನಿರ್ವಹಿಸ್ತಾ ಇದ್ದೀವಿ ಸರ್ ಪ್ರಾಣಿಗಳು ಬೇರೆ ಅವಳಿ ಬಹಳಷ್ಟು ಪ್ರಾಣಿಗಳು ಸರ್ ಇಲ್ಲಿ ಕರಡಿ ಕರಡಿಗಳು ಇದೇ ವಾರದಲ್ಲಿ ಇಬ್ಬರನ್ನ ಕಡ್ದ್ ಹಾಕಿದಾವ ಸರ್ ಹಾ ಆಮೇಲೆ ಚಿರತೆ ಇದ್ದಾವೆ ಸರ್ ಹುಲಿ ಇದ್ದಾವ ಆಮೇಲೆ ಹಂದಿಗಳು ಗುಡ್ಡದ ಹಂದಿ ಇವೆಲ್ಲ ಬಹಳಷ್ಟು ಇದಾವೆ ಸಮಸ್ಯೆ ಇದೆ ಇದು ಬಹಳಷ್ಟು ವರ್ಷದಿಂದ ಶುರು ಇದೆ ಸರ್ ಹಾಗೆ ಪ್ರಕರಣ ಇಲ್ಲ ಸಿಗುತ್ತೆ ಸರ್ ಮೇನ್ ಇವಾಗ ಸೌಲಭ್ಯ ಸ್ವಲ್ಪ ಕಡಿಮೆ ಇದೆ ಸರ್ ಆದ್ರೆ ಪ್ರಕರಣಗಳು ನಾವು ಬಂದಾಗಿನಿಂದ ಈಗ ಒಂದ್ ಸ್ವಲ್ಪ ಮೇನ್ ರೋಡ್ ಆದಾಗಿಂದ ಯಾವ ದೊಡ್ಡ ಲಾರಿಗೆ ಗೋವಾದವರೇ ಇದನ್ನ ಮಾಡಿದಾರೆ ಸರ್ ನಿರ್ಬಂಧ ಮಾಡಿದಾರೆ ಆದ ಕಾರಣ ದೊಡ್ಡ ಲಾರಿಗಳು ಇವಾಗ ಬರ್ತಾ ಇಲ್ಲ ಸಣ್ಣ ಸಣ್ಣ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಹೌದು ಸರ್ ಇರ್ತಕ್ಕಂಥ ಕಣ್ಕು ಕಣ್ಕುಂಬಿಯ ಹತ್ರ ಇರ್ತಕ್ಕಂಥ ಸುರ್ಲಾ ಚೆಕ್ ಪೋಸ್ಟ್ ನಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅಬ್ಕಾರಿ ಸಿಬ್ಬಂದಿಗಳು ಆ ನೀವು ಟಾರ್ಗೆಟ್ ಮಾತ್ರ ಕೇಳ್ತೀರಾ ಪ್ರಕರಣಗಳು ಮಾತ್ರ ದಾಖಲಾಗಬೇಕು ಎಲ್ಲಾ ಕೇಸ್ಗಳು ಹಿಡಬೇಕು ಆದ್ರೆ ಅವ್ರು ಮೂಲಭೂತ ಸೌಕರ್ಯಗಳು ಕೊಟ್ಟಿದ್ದೀರಾ ಉದಾಹರಣೆ ನೋಡಿ ಇದೊಂದು ತಗುಡು ಶೆಡ್ ಆಗಿ ಆಫೀಸ್ ಮಾಡಿದಿರಾ ಸೆಕೆಂಡ್ ಪಾಯಿಂಟ್ ಇಲ್ಲಿ ಸಿಬ್ಬಂದಿಗಳು ನೋಡಿ ಪಾಪ ಇವ್ರಿಗೆ ಯಾವುದೇ ರೀತಿ ಯಾವ್ದು ಇದು ಕೊಟ್ಟಿದ್ದೀರಾ ನೋಡಿ ಆಯ್ತಾ ಮಾನ್ಯ ಅಬ್ಕಾರಿ ಇಲಾಖೆ ಸಚಿವರೇ ಬರೀ ತೋರಿಸ್ತೀನಿ ನೀವು ನೋಡಿ ನಾಚಿಸುವಂತ ಸ್ಟೋರಿ ಇದು ನೋಡಿ ಈ ರೀತಿ ಈ ರೀತಿ ಸಿಬ್ಬಂದಿಗಳು ನೋಡಿ ಕಾಡಲ್ಲಿ ಈ ರೀತಿ ಸಿಬ್ಬಂದಿಗಳು ಮಲ್ಕತಾರೆ ಆಯ್ತಾ ಅವ್ರಿಗೊಂದ್ ಸೂಕ್ತ ವಸತಿ ಗೃಹ ಇಲ್ಲ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಸ್ವಾಮಿ ಆಯ್ತಾ ಈ ರೀತಿ ನೋಡಿ ಪಾಪ ಈ ರೀತಿ ಆಗ್ಬಿಟ್ರೆ ಮಳೆಗಾಲದಲ್ಲೂ ಇಲ್ಲೇ ಮಲ್ಕೋಬೇಕು ಈ ಬೇಸಿಗೆ ಕಾಲದಾಗ ಇದು ಮೊದ್ಲೆ ಪ್ರಾಣಿಗಳ ಹಾವಳಿ ಈ ರೀತಿ ಆಗ್ಬಿಟ್ರಿ ಯಾವ ರೀತಿ ನಿಮ್ಮ ಹೆಸರು

ಇನ್ನು ಇಲ್ಲಿ ಇರತಕ್ಕಂತ ಇನ್ಸ್ಪೆಕ್ಟರ್ ಇದ್ದಾರೆ ವಿಶೇಷವಾಗಿ ಅವರು ವಸತಿ ಗೃಹ ಯಾವ ರೀತಿ ಇದೆ ಬನ್ನಿ ಯಾವುದೋ ಒಂದು ತಗಡು ಒಂದು ರೀತಿ ಲಾರಿ ಕಂಟೈನರ್ ಅಲ್ಲಿ ಪಾಪ ಅವರು ಇದ್ ಮಾಡ್ತಾರೆ ಬನ್ನಿ ಅವ್ರು ಯಾವ ರೀತಿ ಇದಾರೆ ಬಗ್ಗೆ ಇದ್ ಮಾಡೋಣ ಓಕೆ ಸರ್ ನೀವು ಇಲ್ಲಿ ಇತ್ತಿರಾ ಶಾಂತಿ ಇಲ್ಲಿ ಮಾಡೋದು ಇದೆ ಬಿಸ್ಲಗೆ ಓಹೋಹೋಹೋ ಯಸನ ಇದ್ದಿರಾ ಸಿಬ್ಬಂದಿಗಳು ನಾನು ಒಬ್ಬನೇ ಅಲ್ಲ ಇಷ್ಟೆಲ್ಲ ಆದರೂ ಯಾಕೆ ನೀವು ಕೇಳಿಲ್ಲ ಒಂದು ಕೊಡಿ ನಮ್ ಸೌಲಭ್ಯ ಕೊಡಿ ಮತ್ತೆ ಈ ಕಂಟೈನರ್ ಹೆಂಗಿರ್ತೀರಾ ತಿಳಿಸಿದೀವಿ ಸರ್ ಅಧಿಕಾರಿಗಳು ತಿಳಿಸಿದೀವಿ ಕೇಳಿದ್ರೆ ಏನ್ ಹೇಳ್ತಾವ್ರೆ ಈ ಸಲ ಇದು ಮಾಡ್ತೀವಿ ಅಂತ ಹೇಳಿ ಏನು ಅಬ್ಗಾರಿ ಇಲಾಖೆ ಆಯುಕ್ತರೆ ಉಪಾಯುಕ್ತರೆ ಮತ್ತೆ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಿಮ್ ಮಾತ್ರ ಎ ಸಿ ರೂಮ್ ಗಳು ಆಯ್ತಾ ಆದರೆ ನಿಮ್ ಕೆಳಗಡೆ ಇರ್ತಕ್ಕಂತ ಅಧಿಕಾರಿಗಳಿಗೆ ಮತ್ತೆ ಸಿಬ್ಬಂದಿಗಳಿಗೆ ಏನು ಈ ರೀತಿ ಲಾರಿ ಕಟ್ಟಿಗಳ ಲಾರಿಲಿ ಏನ್ ಕಂಟೈನರ್ ಯೂಸ್ ಆಗ್ತದಲ್ಲ ಪಾಪ ಅದ್ರೊಳಗೆ ಇದ್ ಮಾಡ್ತಾವ್ರೆ ರೆಸ್ಟ್ ಮಾಡ್ತಾವ್ರೆ ಹಾಗಾಗಿ ನಿಮ್ಗೆ ಏನಾರು ಮಾನವೀಯತೆ ಇದ್ರೆ ಮೊದ್ಲು ಇವ್ರಿಗೂ ಸಹ ನಿಮ್ ತರನೆ ಮೂಲಭೂತ ಸೌಕರ್ಯ ಕೊಡಿ ಅಗತ್ಯ ಈಗ ಏನ್ ಹೇಳಿದ್ವಲ್ಲ ಅವನ್ನೆಲ್ಲ ಸೌಲಭ್ಯ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಹಾ ಸರ್ ಈಗ ಚೆಕ್ ಪೋಸ್ಟ್ ಗಳು ಸಂಬಂಧಿಸಿದಂತೆ ಒಂದು ಸಮಸ್ಯೆಗಳಿದಾವ್ ಸರ್ ನಿಮ್ಮಲ್ಲಿ ಅಲ್ಲಿ ಈ ಚೆಕ್ ಪೋಸ್ಟ್ ಗಳಲ್ಲಿ ಸೂಕ್ತ ಕಟ್ಟಡ ಇಲ್ಲ ಮತ್ತೆ ಸರ್ಕಾರಿ ವಾಹನ ಇಲ್ಲ ಮೊದ್ಲೆ ಬಾಡು ಪ್ರದೇಶ ಮತ್ತೆ ಶೌಚಾಲಯ ವ್ಯವಸ್ಥೆ ಇಲ್ಲ ಅಲ್ಲಿ ಚೆಕ್ ಪೋಸ್ಟ್ ಶಾಖದಲ್ಲಿ ಗೌರ್ಮೆಂಟ್ ಜಾಗಗಳನ್ನ ಹಾಕೊಂಡು ಬಿಟ್ಟಿದ್ದೀವಿ ಹಾ ಸರ್ ಜಾಗ ಐಡೆಂಟಿಫೈ ಮಾಡಿಕೊಂಡು ಖರೀದಿ ತಗೊಂಡು ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ ಹಾ ಸರ್ ಸರಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಒಳ್ಳೆ ಆಮೇಲೆ ಇಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ ವಾಹನಗಳಿಲ್ಲ ಸರ್ ಯಾರನ್ನೇ ಕರ್ಕೊಂಡು ಹೋಗ್ಬೇಕಾದ್ರು ಪಾಪ ಇವರು ಒಂದು ವಾಹನನೂ ಇಲ್ಲ ಸರ್ಕಾರಿ ವಾಹನ ಅವ್ರಿಗೆ ಫೋರ್ ವೀಲರೇ ಇಲ್ಲ ಸರ್ ಸಾಕಷ್ಟು ಸಮಸ್ಯೆ ಇದೆ ಮತ್ತೆ ಶೌಚಾಲಯ ಸಮಸ್ಯೆ ಇದೆ ನಿನ್ನೆ ನೂರ ಆರು ಗಾಡಿ ಕೊಟ್ಟಿದ್ದೀವಿ ಜೀಪ್ ದಯವಿಟ್ಟು ತಾವು ಒಂದು ಪೋಸ್ಟ್ ಗೆ ಒಂದು ಸರ್ಕಾರಿ ವಾಹನ ದಯವಿಟ್ಟು ಹಸ್ತಾಂತರ ಮಾಡಬೇಕು ಸರ್ ಯಾಕಪ್ಪ ಒಳ್ಳೇದಿದೆ ಒಳ್ಳೆ ಶಾಲೆ ಕೊಟ್ಟಿದ್ದೀರಿ ನಾನು ಇಮಿಡಿಯೇಟ್ ಇಂಪ್ಲಿಮೆಂಟ್ ಹಾ ಸರ್ ಮತ್ತೆ ಪ್ರಾಣಿಗಳಿಂದ ಸುರಕ್ಷತೆ ಕ್ರಮವಾಗಿ ಅವಕ್ಕೊಂದು ಸ್ವಲ್ಪ ಮಾಡ್ಬೇಕು ಸರ್ ಸಿಬ್ಬಂದಿಗಳು ಕೊರತೆ ತುಂಬಾ ಇದೆ ಸರ್ ಚೆಕ್ ಪೋಸ್ಟ್ಗಳಲ್ಲಿ ಇಲ್ಲ ಸಿಬ್ಬಂದಿ ಕೊರತೆ ಇದೆ ಅದನ್ನು ತುಂಬಿಕೊಳ್ಳು ಹಾ ಸರ್ ಇದ್ರ ಜೊತೆಗೆ ತಾವೇನು ಕೆಲವು ವಿಚಾರ ಹೇಳಿದ್ರಲ್ಲ ಶೌಚಾಲಯ ಹಾ ಸರ್ ಅವ್ರಿಗೆ ವೆಹಿಕಲ್ಸ್ ಹಾ ಸರ್ ಇವನ್ನೆಲ್ಲ ಪ್ರೊವೈಡ್ ಮಾಡಬೇಕಾಗತ್ತೆ ಮಾಡಿಕೊಡೋಣ ಹಾಂ ಸರ್ ತುಂಬಾ ಧನ್ಯವಾದಗಳು ಸರ್ ಇದು ಸುದ್ದಿನು ಮಾಡ್ತೀನಿ ಸರ್ ದಯವಿಟ್ಟು ನಿಮಗೆ ಥ್ಯಾಂಕ್ಸ್ ನೀವೇ ನನ್ನ ನೆನಪು ಮಾಡಿಕೊಟ್ಟಿದ್ದೀವಿ ತುಂಬಾ ಥ್ಯಾಂಕ್ಸ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಓಕೆ ಸರ್ ಥ್ಯಾಂಕ್ ಯು ಮತ್ತೆ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಇದು ಕಾಡು ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ರೀತಿ ವಿದ್ಯುತ್ ಸಮಸ್ಯೆನೂ ಇರುತ್ತೆ ಆ ವಿಶೇಷವಾಗಿ ಇಲ್ಲಿ ಆ ಅವ್ರು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ ಇಲ್ಲಿ ವಿದ್ಯುತ್ ಲೋಡ್ ಶೆಡ್ಡಿಂಗ್ ಇದಾಗ್ತೈತೆ ಸಾಕಷ್ಟು ಸಮಸ್ಯೆ ಆಗ್ತೈತೆ ಮತ್ತೆ ನೆಟ್ವರ್ಕ್ ಸಮಸ್ಯೆ ಇದೆ ಇಂತಹ ಸಂದರ್ಭದಲ್ಲಿ ಯು ಪಿ ಎಸ್ ಕೊಡ್ರೂ ಸಹ ಒಂದ್ ರೀತಿ ಪ್ರಾಬ್ಲಮ್ ಹಾಗಾಗಿ ಸೂಕ್ತ ಒಂದ್ ರೀತಿ ಜನರೇಟರ್ ವ್ಯವಸ್ಥೆ ಕೊಟ್ಟರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಇರುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾವ್ರೆ ಹಾಗಾಗಿ ದಯವಿಟ್ಟು ಮಾನ್ಯ ಸಚಿವರಿಗಂತೂ ಇದನ್ನು ತಲುಪಿಸ್ತಾ ಇದೀವಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಅಪರ ಆಯುಕ್ತರು ಮತ್ತೆ ಆಯುಕ್ತರಿಗೆ ತಲುಸ್ತಾ ಇದೀವಿ ದಯವಿಟ್ಟು ನಿಮ್ಗೆ ಏನಾದ್ರು ನಿಮ್ ಸಿಬ್ಬಂದಿಗಳ ಬಗ್ಗೆ ಸ್ವಲ್ಪ ಮಾನವೀಯತೆ ಇದ್ರೆ ಅಲ್ಪ ಸ್ವಲ್ಪ ಪ್ರೀತಿ ಇದ್ರೆ ಮನೆ ಅಬ್ಗಾರಿ ಇಲಾಖೆ ಸಚಿವರೆ ಮೊದ್ಲು ನಾವ್ ಹೇಳಿರ್ತಕ್ಕಂತ ಇವನ್ನೆಲ್ಲ ಏನ್ ಸಮಸ್ಯೆಗಳನ್ನ ಅಟ್ಲೀಸ್ಟ್ ಬಗೆಹರಿಸಿ ನೋಡೋಣ ಅಂತ ಕಾದು ನೋಡ್ತೀವಿ ಅಂತಕ್ಕಂತ ಮಾತುಗಳನ್ನ ಹೇಳ್ತಾ ಈ ಸ್ಟೋರಿ ನಾ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಟ್ಯಾಂಕ್ ಯು ಬಸವರಾಜ್ ಇನ್ನಾದ್ರೂ ಈ ಚೆಕ್ ಪೋಸ್ಟ್ ನ ದುಸ್ಥಿತಿಗೆ ಕಾಯಿ ಕಾದು ನೋಡಬೇಕಾಗಿದೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ